ಬೆಲೆ ಏರಿಕೆಯಲ್ಲಿ ಚಿನ್ನಕ್ಕೆ ಪೈಪೋಟಿ ನೀಡುತ್ತಾ ಇದೆ ಬೆಳ್ಳಿ. ಬರೋಬ್ಬರಿ 2 ಲಕ್ಷ ರೂಪಾಯಿ ದಾಟಿದೆ 1 ಕೆಜಿ ಬೆಳ್ಳಿ ಬೆಲೆ. ನೋಡಿ, ಹಂಗೆ ನಾಗಾಲೋಟದಲ್ಲಿ ಮುಂದುವರಿತಾ ಇದೆ ಬೆಳ್ಳಿ ಬೆಲೆ. ಬಂಗಾರ ಏನು ಕಡಿಮೆ ಅಂತೂ ಆಗಿಲ್ಲ. ಬೆಂಗಳೂರಿನಲ್ಲಿ 1 ಕೆಜಿ ಬೆಳ್ಳಿ ಬೆಲೆ 2,01,000 ರೂಪಾಯಿ ಇದೆ. 10 ಗ್ರಾಂ ಚಿನ್ನದ ಬೆಲೆಯಲ್ಲಿ ಇವತ್ತು 747 ರೂಪಾಯಿ ಏರಿಕೆಯಾಗಿದೆ. ಅಂದರೆ ಓವರಾಲ್ ಚಿನ್ನದ ಬೆಲೆ 10 ಗ್ರಾಮ್ಗೆ 1,28,535 ರೂಪಾಯಿ. ಈ ವರ್ಷ ಚಿನ್ನದ ಬೆಲೆ 52,373 ರೂಪಾಯಿ ಓವರಾಲ್ ಹೆಚ್ಚಳ ಆಗಿದೆ. ನೋಡಿ, ಒಂದೇ ವರ್ಷಕ್ಕೆ ಸುಮಾರು 50,000 ಹೆಚ್ಚಳ ಆಗಿದೆ. ನೆಕ್ಸ್ಟ್ ವರ್ಷಕ್ಕೆ 2-3 ಲಕ್ಷ ಹೋಗ್ಬೋದು. ಕಳೆದ ಡಿಸೆಂಬರ್ 31ರಂದು 76,162 ರೂಪಾಯಿ ಇದ್ದಂಥ 10 ಗ್ರಾಂ ಚಿನ್ನದ ಬೆಲೆ ಇದೀಗ 10 ಗ್ರಾಮ್ಗೆ ಅಂದರೆ 24 ಕ್ಯಾರೆಟ್ದು 1,28,535ಕ್ಕೆ ಏರಿಕೆಯಾಗಿದೆ. ನೋಡಿ, ಕಳೆದ ವರ್ಷ ಹೇಗೆಷ್ಟು ಎಷ್ಟಿತ್ತು, ಈಗ ಎಷ್ಟಾಗಿದೆ. 1 ಕೆಜಿ ಬೆಳ್ಳಿ ಬೆಲೆ ಕೂಡ 1 ಲಕ್ಷ ರೂಪಾಯಿಗೆ ಹೆಚ್ಚಳ ಆಗಿದೆ. ಹಾಗಾದರೆ ಬೆಳ್ಳಿ ಬೆಲೆ ಏರಿಕೆಗೆ ಕಾರಣಗಳು ಏನು? ಆರ್ಥಿಕವಾಗಿ ಜಾಗತಿಕವಾಗಿ ಏನೆಲ್ಲ ಬದಲಾವಣೆಗಳಾದಾಗ ಈ ರೀತಿ ಎಫೆಕ್ಟ್ ಆಗುತ್ತೆ ಚಿನ್ನ ಮತ್ತು ಬೆಳ್ಳಿಯ ಬೆಲೆ? ಅದರಲ್ಲೂ ಬೆಳ್ಳಿ ನೋಡ್ತಾ ಹೋಗೋಣ. ನೋಡಿ, ಬೆಳ್ಳಿ ಬೆಲೆ ಏರಿಕೆಗೆ ಪ್ರಮುಖ ಕಾರಣವೇ ಡೊನಾಲ್ಡ್ ಟ್ರಂಪ್. ಅಮೆರಿಕ ಅಧ್ಯಕ್ಷದನಲ್ಲ, ಹುಚ್ಚು ಅಧ್ಯಕ್ಷ ಅಂತ ಕರೀತಾರೆ ಆತನೇ. ಯಾಕಂದ್ರೆ ಟ್ರಂಪ್ ವ್ಯಾಪಾರ ನೀತಿಗಳ ಅಡಿ ಬೆಳ್ಳಿ ಮೇಲಿನ ಸುಂಕದ ಭಯ ಕಾಡ್ತಾ ಇದೆ. ಯಾಕಂದ್ರೆ ಸಿಕ್ಕಾಪಟ್ಟೆ ಟ್ಯಾರಿಫ್ ಆಗ್ತಾ ಇದ್ದಾನೆ ಅವನು ಭಾರತದ ಮೇಲೆ. ಇದೇ ಭಯದಿಂದ ಏನಾಗ್ತಾ ಇದೆ, ಅಮೆರಿಕದ ಕಂಪನಿಗಳಿಂದ ಬೆಳ್ಳಿ ದಾಸ್ತಾನು ಆಗ್ತಾ ಇದೆ. ಅಮೆರಿಕ ಕಂಪನಿಗಳಿಂದ ದೊಡ್ಡ ಪ್ರಮಾಣದಲ್ಲಿ ಬೆಳ್ಳಿ, ಅಂದರೆ ಅವರು ಬೆಳ್ಳಿ ಸಂಗ್ರಹವನ್ನು ಮಾಡ್ತಾ ಇದ್ದಾರೆ. ಇದರಿಂದ ಪ್ರಪಂಚದ ಉಳಿದ ಭಾಗಗಳಲ್ಲಿ ಬೆಳ್ಳಿಗೆ ಕೊರತೆ ಇದೆ. ಅವರೇ ಎಲ್ಲವನ್ನ ಕೊಂಡ್ಕೊಂಡು ಅವರೇ ದಾಸ್ತಾನು ಮಾಡ್ಕೊಳ್ತಾ ಇದ್ದಾರೆ. ಶ್ರೀಮಂತ ರಾಷ್ಟ್ರ ಬೇಡ, ಹಾಗಾಗಿನೇ ಉಳಿದಂಥ ರಾಷ್ಟ್ರಗಳಲ್ಲಿ ಕೊರತೆ ಉಂಟಾಗ್ತಾ ಇದೆ. ಮಾರುಕಟ್ಟೆಯಲ್ಲಿ ಬೆಳ್ಳಿ ಬೆಲೆ ದಿನೇ ದಿನೇ ಅದು ಜಾಗತಿಕವಾಗಿ ಹೆಚ್ಚಳ ಆಗ್ತಾ ಇದೆ. ಮುಂದಿನ ತಿಂಗಳಲ್ಲಿ ಬೆಳ್ಳಿ ಬೆಲೆ ಮತ್ತಷ್ಟು ಹೆಚ್ಚಾಗುವಂಥ ಸಾಧ್ಯತೆಗಳು ಕಾಣಿಸ್ತಾ ಇದೆ. ನೋಡಿ, ಮುಖ್ಯವಾದಂಥ ಕಾರಣ ಅಮೇರಿಕ, ಅದರಲ್ಲೂ ಡೊನಾಲ್ಡ್ ಟ್ರಂಪ್. ಆತ ಏನು ಮಾಡ್ತಾ ಇದ್ದಾನೆ, ಈಗ ಬೆಳ್ಳಿಯನ್ನು ದೊಡ್ಡ ಪ್ರಮಾಣದಲ್ಲಿ ತೆಗೆದುಕೊಂಡು ಅದನ್ನು ಹಾಗೆ ಸಂಗ್ರಹ ಮಾಡಿಡುವಂಥ ಕೆಲಸ ಆಗುತ್ತಾ ಇದೆ. ಹಾಗಾಗಿ ಬೇರೆ ಬೇರೆ ದೇಶಗಳಿಗೆ ಅದೇನಾಗ್ಬಿಡುತ್ತೆ, ಪೂರೈಕೆ ಆಗಲ್ಲ, ಇವರೇ ಮೊದಲು ಖರೀದಿ ಮಾಡಿ ಇಟ್ಕೊಂಡ್ಬಿಡ್ತಾರೆ.